ವಿಶ್ವದ ದೊಡ್ಡಣ್ಣನ ಊರಲ್ಲೂ ಇಲ್ಲ ಸೂರು. ಅಮೆರಿಕದಲ್ಲಿ ವಲಸಿಗರಿಗೆ ಸಿಗುತ್ತಿಲ್ಲ ನೆಲೆ. ಭಾರತ ಸೇರಿದಂತೆ ಅನೇಕ ದೇಶಗಳಿಂದ ಅಮೆರಿಕಕ್ಕೆ ವಲಸೆ ಹೋಗುವವರ ಸಂಖ್ಯೆ ಹೆಚ್ಚುತ್ತಾ ಇದೆ. ಗಡಿಹಾರಿ ಅಕ್ರಮವಾಗಿ ಒಳನುಗ್ಗುವವರು, ರಾಜಾಶ್ರಯ ಕೋರಿ ಬರುವವರು ಮತ್ತು ಮುಖ್ಯ ನಗರಗಳನ್ನು ಪ್ರವೇಶಿಸುವವರ ಸಂಖ್ಯೆ ಐತಿಹಾಸಿಕ ಮಟ್ಟಕ್ಕೆ ತಲುಪಿದ್ದು, ಅಮೆರಿಕದಲ್ಲಿ ನಿರ್ವಸಿತರ ಸಂಖ್ಯೆ ದುಪ್ಪಟ್ಟಾಗ್ತಿದೆ ಅಂತ ವಾಲ್ ಸ್ಟ್ರೀಟ್ ಜರ್ನಲ್ನ ಇತ್ತೀಚಿನ ವರದಿ ಹೇಳಿದೆ. ಎರಡು ಸಾವಿರದ ಏಳರಿಂದ ದಾಖಲಾಗಿರುವ ಅಮೆರಿಕದ ನಿರಾಶ್ರಿತರ ಸಂಖ್ಯೆ ಕುರಿತಾದ ದತ್ತಾಂಶಗಳನ್ನು ಈ ವರದಿ ತಿಳಿಸಿದ್ದು, ದೇಶಕ್ಕೆ ಬರುತ್ತಿರುವ ಅಕ್ರಮ ವಲಸಿಗರ ಪ್ರಮಾಣದ ಬಗ್ಗೆ ಚಕಿತಗೊಳಿಸುವ ಮಾಹಿತಿಯನ್ನು ನೀಡಿದೆ. ಈ ವರ್ಷದ ಜನವರಿಯಲ್ಲಿ ಕನಿಷ್ಠ ಐದು ಲಕ್ಷದ ಐವತ್ತು ಸಾವಿರ ಜನರು ಅಮೆರಿಕದಲ್ಲಿ ನಿರ್ವಸಿತರಾಗಿದ್ದರು. ಇದೇ ತಿಂಗಳು ಅಮೆರಿಕದಲ್ಲಿ ಅತ್ಯಧಿಕ ಸಂಖ್ಯೆಯಲ್ಲಿ ಗಡಿ ದಾಟುವಿಕೆ ವರದಿಯಾಗಿದೆ ಅಂತ ವಾಲ್ ಸ್ಟ್ರೀಟ್ ಜರ್ನಲ್ ತಿಳಿಸಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಜನವರಿಗೆ ಹೋಲಿಸಿದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ನಿರಾಶ್ರಿತರ ಸಂಖ್ಯೆ ಅಂದಾಜು ಶೇಕಡ ಹತ್ತರಷ್ಟು ಅಧಿಕವಾಗಿದೆ. ಎರಡು ಸಾವಿರದ ಏಳರಿಂದ ಈವರೆಗಿನ ದತ್ತಾಂಶಗಳನ್ನು ಪರಿಶೀಲಿಸಿದಾಗ ಇದು ನಿರಾಶ್ರಿತರ ಅತ್ಯಧಿಕ ವಾರ್ಷಿಕ ಸಂಖ್ಯೆಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಮೆರಿಕದಲ್ಲಿ ಆರು ಲಕ್ಷದ ಐವತ್ಮೂರು ಸಾವಿರ ಮಂದಿ ನಿರಾಶ್ರಿತರು ಇದ್ದರು ಅಂತ ಅಂದಾಜಿಸಲಾಗಿದೆ. ಆದರೆ ನಗರಗಳು ಎಲ್ಲ ನಿರಾಶ್ರಿತರ ದತ್ತಾಂಶವನ್ನು ಪ್ರಕಟಿಸಿದಾಗ ಅಥವಾ ಕಳುಹಿಸಿದ ಬಳಿಕ ದೇಶದ ಇತಿಹಾಸದಲ್ಲಿಯೇ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಿರಾಶ್ರಿತರು ಇರುವುದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತ ಸಾಬೀತಾಗುವ ಸಾಧ್ಯತೆ ಹೆಚ್ಚಿದೆ ಅಂತ ವರದಿ ತಿಳಿಸಿದೆ. ಅತಿ ಹೆಚ್ಚು ನಿರಾಶ್ರಿತ ಜನಸಂಖ್ಯೆ ಹೊಂದಿರುವ ಹಾಗೂ ಅವರಲ್ಲಿ ಹೆಚ್ಚಿನವರು ಅಕ್ರಮ ವಲಸಿಗರಿರುವ ನ್ಯೂಯಾರ್ಕ್ನಂತಹ ನಗರಗಳು ತಮ್ಮಲ್ಲಿನ ನಿರ್ವಸಿತರ ವಿವರಗಳನ್ನು ಇನ್ನೂ ಸರ್ಕಾರಕ್ಕೆ ಸಲ್ಲಿಸಿಲ್ಲ. ಅರ್ಧದಷ್ಟು ಅಕ್ರಮ ವಲಸಿಗರು. ಈಗಾಗಲೇ ತಮ್ಮಲ್ಲಿನ ನಿರ್ವಸಿತರ ದಾಖಲೆಗಳನ್ನು ವರದಿ ಮಾಡಿರುವ ಅಮೆರಿಕದ ಇತರೆ ನಗರಗಳು ನಿರಾಶ್ರಿತರ ಪ್ರಗತಿಗೆ ಅಕ್ರಮ ವಲಸೆ ಅಡ್ಡಿ ಉಂಟು ಮಾಡುತ್ತಿರುವುದನ್ನು ತೋರಿಸಿವೆ. ಜನವರಿಯಲ್ಲಿ ರಾಜ್ಯದ ಕೌಟುಂಬಿಕ ಆಶ್ರಯ ತಾಣಗಳಲ್ಲಿ ಆಶ್ರಯ ಕಲ್ಪಿಸಲಾಗಿರುವ ಏಳು ಸಾವಿರಕ್ಕೂ ಅಧಿಕ ನಿರಾಶ್ರಿತರ ಪೈಕಿ ಅರ್ಧದಷ್ಟು ಮಂದಿ ಅಕ್ರಮ ವಲಸಿಗರು ಅಂತ ಮಸಾಚುಸೆಟ್ಸ್ನ ವರದಿಗಳು ತಿಳಿಸಿವೆ. ಅಲ್ಲಿ ಪ್ರಸಕ್ತ ಹಣಕಾಸು ವರ್ಷದಲ್ಲಿ ವಲಸಿಗರಿಗಾಗಿ ವಸತಿ ಸೌಕರ್ಯ ಕಲ್ಪಿಸಲು ಒಂದು ಬಿಲಿಯನ್ ಡಾಲರ್ಗೂ ಅಧಿಕ ಹಣ ವಿನಿಯೋಗಿಸುವ ನಿರೀಕ್ಷೆ ಇದೆ. ನಿರಾಶ್ರಿತರ ಸಂಖ್ಯೆ ಹೆಚ್ಚಲು ಕಾರಣಗಳೇನು? ಡೆನ್ವರ್ ಮತ್ತು ಶಿಕಾಗೋದಂತಹ ಇತರೆ ನಗರಗಳಲ್ಲಿ ಕೂಡ ನಿರಾಶ್ರಿತರ ಗುಂಪಿನಲ್ಲಿ ಅಕ್ರಮ ವಲಸಿಗರೇ ಅಧಿಕವಾಗಿದ್ದಾರೆ. ಶಿಕಾಗೋದಲ್ಲಿ ಸುಮಾರು ಹದಿನೆಂಟು ಸಾವಿರ ನಿರ್ವಸಿತರಿದ್ದು, ನಗರದಲ್ಲಿನ ಪ್ರತಿ ಹತ್ತು ನಿರಾಶ್ರಿತರಲ್ಲಿ ಏಳು ಮಂದಿ ವಲಸಿಗರಿದ್ದಾರೆ. ಡೆನ್ವರ್ನಲ್ಲಿ ನಿರಾಶ್ರಿತರ ಜನಸಂಖ್ಯೆಯು ಶೇಕಡ ನಲವತ್ತೆರಡರಷ್ಟು ಏರಿಕೆ ಕಂಡಿದೆ. ಅಮೆರಿಕದಲ್ಲಿ ನಿರ್ವಸಿತರ ಸಂಖ್ಯೆ ಹೆಚ್ಚಾಗಲು ಅಕ್ರಮ ವಲಸೆ ಮಾತ್ರ ಕಾರಣವಲ್ಲ, ಇಲ್ಲಿ ಹೆಚ್ಚುತ್ತಿರುವ ಮಾದಕ ವಸ್ತು ಸೇವನೆ, ಹೆಚ್ಚುತ್ತಿರುವ ಮನೆ ಹಾಗೂ ಬಾಡಿಗೆ ದರಗಳು ಮತ್ತು ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕದ ಸಂದರ್ಭದಲ್ಲಿ ಟ್ಯಾಕ್ಸ್ ಕ್ರೆಡಿಟ್ಗಳನ್ನು ನಿಲ್ಲಿಸಿರುವುದು ಸಹ ಕಾರಣ ಅಂತ ವರದಿ ತಿಳಿಸಿದೆ. ಒಟ್ಟಿನಲ್ಲಿ ಕೆನಡಾ, ಮೆಕ್ಸಿಕೋ ಗಡಿ ಭಾಗಗಳ ಮೂಲಕ ಅಮೆರಿಕಕ್ಕೆ ಅಕ್ರಮವಾಗಿ ನುಸುಳಿ ಬರುವ ವಲಸಿಗರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಇದರಿಂದ ಅಮೆರಿಕದ ಪ್ರಮುಖ ನಗರಗಳು ನಿರಾಶ್ರಿತರಿಂದ ತುಂಬಿ ಹೋಗುತ್ತವೆ. ಪ್ರತಿ ವರ್ಷವೂ ಸಾವಿರಾರು ಮಂದಿ ವಲಸಿಗರು ಅಮೆರಿಕಕ್ಕೆ ದಾಂಗುಡಿ ಇಡ್ತಿದ್ದು, ಲಕ್ಷಾಂತರ ಜನರು ಸೂರಿಲ್ಲದೆ ಬೀದಿಗಳಲ್ಲಿದ್ದಾರೆ. ವಿಶ್ವದ ದೊಡ್ಡಣ್ಣನ ನೆಲದಲ್ಲೇ ಹೀಗಾದರೆ ಹೇಗೆ ಅನ್ನೋದೇ ಎಲ್ಲರ ಪ್ರಶ್ನೆ.